ಹಾಯ್ ಎಲ್ಲರಿಗೂ ನಮಸ್ಕಾರ. ಈಗ ಎದ್ದೇನ್ರಿ, ಚಳಿ ಭಾಳ ಅದ ರೀ ಬಿಜಾಪುರಿಗೆ. ಡೈಲಿ ಲಾಗ್ ಮಾಡಕತ್ತೀನಿ ರೀ, ಹಾಡು ಹಾಡಕತ್ತೀನಿ, ಯಾಕೋ ಮ್ಯೂಸಿಕ್ ಕಟ್ಟಲಕತ್ತದ, ನನಗೆ ಗೊತ್ತಾಗಲ್ತು. ಪ್ಲೇನೇ ಹಾಡು ಹಾಡ್ತೇನೆ ರೀ ಇನ್ನು. ಯಾಕೆ ಮ್ಯೂಸಿಕ್ ಕಟ್ಟಲಾಗದ ನನಗೆ ಗೊತ್ತಾಗಲ್ತು, ಅದಕ್ಕೆ ಡೈಲಿ ಲಾಗ್ ಮಾಡಕತ್ತೀನಿ. ಥಂಡಿ ಚಳಿ ಭಾಳ ಅದ ರೀ. ಈಗ ಎದ್ದೆವು, ಚಹಾ ಕುಡಿದು ಮತ್ತು ಮುಂದಿನ ಕೆಲಸ ಮಾಡ್ತೀನಿ. ನೋಡಿ, ಮುಂಜಾನೆ ಎದ್ದು ಗ್ಯಾಸ್ ಕಟ್ಟಿ ಒರೆಸ್ಕೋಬೇಕು ರೀ ಸ್ವಚ್ಛಗೆ. ಅವಾಗೆಲ್ಲ ಒಲೆ ಇದ್ದು ರೀ, ಒಲೆ ಒಲೆ ತೊಳ್ಕೊತಿದ್ದು ನಮ್ಮ ಅವ್ವ. ಅದೆಲ್ಲ ಗ್ಯಾಸ್ ಗ್ಯಾಸ್ ಕಟ್ಟಿ ತೊಳ್ಕೊಬೇಕು ನಾವು. ಮುಂಜಾನೆ ಗ್ಯಾಸ್ ಕಟ್ಟಿ ತೊಳ್ಕೊಂಡೆ ಏನು ಚಹಾ ಮಾಡೋದು ಪ್ರಾರಂಭ ಮಾಡೋದು ರೀ. ಅಲ್ಲಿ ತನಕ ಏನೂ ಮಾಡೋದಿಲ್ಲ. ಕ್ಯಾವ್ ಕ್ಯಾವ್ ಗ್ಯಾಸ್ ಕಟ್ಟಿರ್ತೇವೆ ರೀ ನಾವು, ಹಾಗೆ ಮಾಡೋದ್ರಿ ಕಡೆ. ಎಲ್ಲ ಸ್ವಚ್ಛ ಕ್ಲೀನ್ ಮಾಡ್ಕೋಬೇಕು ರೀ ಗ್ಯಾಸ್ ಅದು. ರಾತ್ರಿನೇ ಮಾಡಿಟ್ಟಿರ್ತೇನೆ ರೀ, ರಾತ್ರಿನೇ ಮುಂಜಾನೆ ಚಹಾ ಮಾಡ್ಕೋ ಸಲ ಸುಮ್ಮ ಒರೆಸ್ಕೋದು ಜರ. ರಾತ್ರಿ ಪೂರ್ತಿ ಖಾಲಿ ಖಾಲಿ ತೊಳೆದಿಡಬಾರ್ದು ಅನ್ನೋ ಸಂಪ್ರದಾಯ ಅದ ರೀ. ಲಕ್ಷ್ಮಿ ಎಲ್ಲ ಖಾಲಿ ಖಾಲಿ ಅದ ಬಿಟ್ಟು ಹೋಗ್ತಾ ಅನ್ನೋ ಸಂಪ್ರದಾಯ ಅದು ಹಿಂದು. ಈಗಿನ ಆಧುನಿಕ ಯುಗದಾಗ ರಾತ್ರಿ ಮಾಡಿಟ್ಟರೆ ಎಲ್ಲ ಮುಂಜಾನೆ ಜಲ್ದಿ ಜಲ್ದಿ ಆಗ್ತಾವೆ, ಆದರೆ ಥಂಡಿ ಬೇರೆ. ಹಸಿ ಮಾಡಿ ಒರೆಸ್ಕೊಂಡ್ಬಿಡೋದು ರೀ ನೀಟಾಗಿ. ಸ್ವಚ್ಛ ಒರೆಸ್ಕೊಂಡು ಹಾಲು ಕಾಯಕ್ಕೆ ಇಡ್ತೀನಿ ನೋಡಿರಿ. ನನಗೆ ಎದ್ದ ಕೂಡಲೇ ಚಹಾ ಬೇಕ್ರಿ, ನಾ ಚಹಾ ಮಾಡ್ಕೋತೀನಿ. ನಮ್ಮ ಅವ್ವೇನು ನಾ ಮಕ್ಕೊಂಡಾಳ, ನಮ್ಮ ಮನೆಯವ್ರು ಇನ್ನೂ ಮಕ್ಕೊಂಡಾರ. ನಂಗೆ ಎದ್ದ ಕೂಡಲೇ ಚಹಾ ಒಂದು ಬೇಕಂತ ಚಹಾ ಕುಡಿದ್ರೆ ಮತ್ತು ಮುಂದಿನ ಕೆಲಸ ಆತು ನನ್ನ ಕೈಲಿ. ಚಹಾ ಕೆಡಕತ್ತೀನಿ ನೋಡಿರಿ. ಚಹಾ ಕುಡಿದ ಬಳಿಕ ನೆಕ್ಸ್ಟ್ ಕೆಲಸ ಪ್ರಾರಂಭ ರೀ. ಥಂಡಿ ಭಾಳ ಅದ ರೀ. ನೋಡಿ, ಚಹಾ ಕುದ್ದದ, ಸೋಸಾಕತ್ತೀನಿ. ಬಿಸಿ ಬಿಸಿ ಚಹಾ ಥಂಡಿ ದಿನಕ್ಕೆ. ನಂಗೆ ಮುಂಜಾನೆ ಎದ್ದ ಕೂಡಲೇ ಚಹಾ ಬೇಕು ರೀ. ಚಹಾ ಕುಡ್ಬೇಕೆ ಮುಂದಿನ ಕೆಲಸ ಶುರು ಮಾಡ್ತೀನಿ. ಥಂಡಿರಲಿ ಏನೇ ಇರಲಿ, ನಂಗೆ ಎದ್ದ ಕೂಡಲೇ ಚಹಾ ಬೇಕು. ನಮ್ಮ ಮನೆಯವ್ರಿಗೆ ಒಂದು ಕಪ್ಪ, ನಂಗೊಂದು ಕಪ್ಪ ಎದ್ದಾರೆ ಅವರು.
ಥಂಡಿ ದಿನಕ್ಕೆ ಬಿಸಿ ಬಿಸಿ ಚಹಾ ಕುಡಿಯೋದೇ ಒಂದು ಚಂದ. ನೋಡಿರಿ ನಮ್ಮ ಮನೆಯವ್ರ ಜೋಡಿ ಹೆಂಗೆ ಚಕ್ಕಂದ ಆಡ್ತದೆ ಬೆಕ್ಕ. ಹ್ಞೂ ಚೋಟ್ಯದ. ಹ್ಞೂ ತಂದಾಗ ಭಾಳ ಸಣ್ಣ ಮರಿ ಇತ್ತು ಇದು. ನಮ್ಮ ಮನ್ಯಾಗ ಆರನೇ ಬೆಕ್ಕಿದು. ನನ್ನ ಮಗಳು ಬೆಕ್ಕಿನ ಮೇಲೆ ಭಾಳ ಪ್ರೀತಿ ಅದ ರೀ. ನಮ್ಮ ಮನೆಯವ್ರ ಜೋಡಿ ಚಕ್ಕಂದ ಆಡಕತ್ತದ ನೋಡಿರಿ. ಹ್ಞೂ ನಮ್ಮ ಮನೆಯವ್ರ ಗಾಡಿ ಬರೋಣ ಓಡಿ ಓಡಿ ಬಂದು ಕ್ಯಾಟ್ ಫುಡ್ ಹಾಕತ್ತದ ರೀ. ನಾವು ಸಿಟ್ಟಿಗೆ ಬಂದೇವು ಅಂದ್ರೆ. ನನ್ನ ಮಗಳು ಪ್ರಾಣಿಗಳು ಬ ಮಾ ಭಾಳ ಪ್ರೀತಿ ಅದ ರೀ. ಎಲ್ಲಾಗ ನಾಯಿ ಕಾಣ್ತಾನ ಅದಕ್ಕೆ ಮನೆ ಕರ್ಕೊಂಬಂದು ರೊಟ್ಟಿ ಹಾಕ್ತಾರೆ. ನೋಡ್ರಿ ಹೆಂಗೆ ಚಕ್ಕಂದ ಆಡ್ತಾನೆ ನಮ್ಮ ಮನೆಯವ್ರ ಜೋಡಿ. ನಮಗೆ ಬೆಕ್ಕೆ ಮಾಡ್ಯದವು ನೋಡಿರಿ ಹೆಂಗೆ ಮಾಡ್ತದೆ ನೋಡಿರಿ. ಇಷ್ಟು ಭಾಂಡೆ ತಿಕ್ಕೊಂಬರ್ತೀನಿ ಈಗ. ಹ್ಞೂ ನಾವೇನು ಕೂಲಿ ಹಚ್ಚಿಲ್ಲ, ನಮ್ಮ ಮನೆ ಕೆಲಸ ಎಲ್ಲ ನಾವೇ ಮನೆಗೆ ಮಾಡ್ತೇವೆ. ಹಿಂದೆ ಹಿಂದೆ ಹಿತ್ತಲಾಗ ಹೋಗಿ ತಿಕ್ಕೊಂಬರ್ತೀನಿ ರೀ. ಈಗ ಹಿತ್ತಲಾಗ ಇಡ್ತೀನಿ ನೋಡಿರಿ. ಇಡ್ತೀನಿ, ಅಲ್ಲಿ ತಿಕ್ತೀನಿ. ಈಗ ಕಸ ಹುಡುಕ್ತೀನಿ ರೀ. ಕಸ ಹುಡುಕೊಂಡೆ ಹೋಗ್ತೀನಿ, ಕ್ಯಾವ್ ಕಸ. ಮುಂಜಾನೆ ಕಸ ಹುಡುಗೋದ್ರಿಂದ ಪ್ರಾರಂಭ. ಗ್ಯಾಸ್ ಕಟ್ಟೆ ತೊಳ್ಕೊಂಡು ಕಸ ಹುಡುಗೋದ್ರಿಂದ ಎಲ್ಲ ಕೆಲಸ ಪ್ರಾರಂಭ ಆಗ್ತಾವೆ. ನನ್ನ ಮಗಳಿಗೆ ನಾಷ್ಟ ಮಾಡೋದು, ಸ್ಕೂಲಿಗೆ ಹೋಗ್ತಾರೆ ಹತ್ತಕ್ಕೆ. ಕಸ ಬಾಂಡೆ ಪರಿಶಿ ಮಾಡಿ ಅದಕ್ಕೆ ಡಬ್ಬ ಮಾಡಿ ಆಮೇಲೆ ಸ್ನಾನ ಮಾಡಿ ದೇವ್ರ ಪೂಜೆ ಮಾಡೋದು ದಿನಚರಿ. ನೋಡಿ ಅದ್ರ ಊಟ ಚಾಲು ಐತಿ, ಹಾಲು ಕುಡಿತೀವಿ ನೋಡ್ರಿ. ಹೊರಗಿನ ಕಸ ಹುಡುಗೋದು ಪೌಚ, ಒಳಗಿಂದೆಲ್ಲ ಹುಡ್ಗೋದಾಯ್ತೀಗ. ಹೊರಗಿಂದ ಹುಡುಗ್ಬೇಕು ಪೌಚೆಲ್ಲ.
ಹೊರಗೆ ಕಸ ಹುಡುಗಿ ಅಂಗಳಕ್ಕೆ ನೀರು ಹೊಡೆದು ತಳಿ ಹೊಡೆದು ಒಳಗೆ ಬಂದು ನಮ್ಮ ಮಮ್ಮಿ ಸಾಲಿಗೆ ಹೋಗ್ತಾರೆ. ಏನಾರ ಟಿಫಿನ್ ಮಾಡೋದು, ಹೊರಗಿನ ಕಸ ಹೊಡೆದು ತಳಿ ಹಾಕಿ ರಂಗೋಲಿ ಹೊಡೆದು ಹೊಡೆದು ರಂಗೋಲಿ ಹಾಕಿ ಒಳಗಿನ ಕೆಲಸ ಮಾಡೋದು. ನೋಡಿರಿ, ಅನ್ನ ಕೆಡಕತ್ತೀನಿ. ನಮ್ಮ ಮಮ್ಮಿ ಅನ್ನ ಸೇರ್ತದೆ, ಅನ್ನ ಹಿಂಡಿ ಮೊಸರು ಉಣ್ತಾಳೆ. ನಮ್ಮ ಪುಳಿಯೋಗರೆ ಮಾಡಿಬಿಡ್ತೀನಿ ನಾಷ್ಟಕ್ಕೆ, ಸಾಲಿಗೆ ಹೋಯ್ತಾಳೆ. ನಾ ಮಲ್ಕೊಂಡಾಳ ಆಕಿ. ಆಕೆ ಉಪ್ಪಿಟ್ಟು ಅದು ಮಾಡ್ಬೇಕಂದ್ರೆ ಸೇರುವುದಿಲ್ಲ ಆಕೆಗೆ ಉಪ್ಪಿಟ್ಟು. ಹ್ಞೂ ತಿಂದ್ರೆ ಅವಲಕ್ಕಿ ತಿಂತಾಳೆ, ಮೊಸರು ಅವಲಕ್ಕಿ, ಉಪ್ಪಿಟ್ಟು ಬ್ಯಾಡ ಆತಾಳೆ. ಆ ಸಲ್ಯಾಗ ಸ್ವಲ್ಪ ಅನ್ನ ಕೆಡಕತ್ತೀನಿ ರೀ ಆಕಿನ ಪುರ್ತೆ. ಆಕೆಗೂ ಎಬ್ಬಿಸ್ತೀನಿ ಹೇಳ್ತಾಳಿನ, ಅನ್ನ ಕೆಡ್ತೀನಿ ನೋಡ್ರಿ. ಅನ್ನ ಕೆಡಕತ್ತೀನಿ. ಸೀಟಿ ಒಂದಿಲ್ಲದ ರೀ, ಊದಿ ಹಾಕಿದ್ರೆ ಇದಾಗ್ತದೆ ರೀ. ಸೀಟಿ ಒಳಗಿದ್ದ ಹೊಲಸೆಲ್ಲ ಹೋಗ್ತದೆ. ಕಡೆಯಾಕಿಟ್ಟಿದ್ದೆ ಅದು ತೊಳೆದು ಅನ್ನ ರೆಡಿ ಆಗ್ಲಕತ್ತದ ರೀ. ಈಗ ಅನ್ನಕ್ಕಂತ ಹೇಳ್ಬೇಕು. ನಮ್ಮ ಅವ್ವಿಗೆ ಎಬ್ಬಿಸ್ತೀನಿ ನಾನು. ರಾಣಿ, ಏ ಅಪ್ಪು, ಹೇಳ್ಬೇ, ಎಂಟು ಹದಿನೈದಾಗಿದೆ ಹೇಳು. ಆಕೆಗೆ ಎಬ್ಸದ್ರಿ. ಅನ್ನಕ್ಕಂತರೂ ಇಟ್ಟ ಒಂದು ದಿವ್ಸ ಭಾಂಡ್ಯಾವ ತಿಕ್ಕೊಂಬರ್ತೀನಿ ಈಗ ನೋಡಿರಿ. ದಿವ್ಸ ಭಾಂಡ್ಯಾವ ತಿಕ್ಕೊಂಬರ್ತೀನಿ ನಾನು. ಬಿಸಿ ಅನ್ನ ಅಂದ್ರೆ ಭಾಳ ಇಷ್ಟ ಆಕೆಗೆ, ಉಣಿಸ್ತೀನಿ ರೀ. ಮತ್ತು ತನ್ನ ಕೈಲೇನು ಓಡಾಡ್ದೆ ಹೋಗ್ತಾವ, ಟೈಮ್ ಆತದ, ಆಟೋದಾಗ ಬಂದು ಬಿಡ್ತಾನೆ. ಈ ಚಳಿಗಾಲದಾಗ ಅಗಸಿ ಹಿಂಡಿ ಉಣ್ಬೇಕು ರೀ, ತಂಪಿಗೆ ಕಾವ್ರಿ ಅದು ಶರೀರಕ್ಕೆ. ಅಗಸಿ ಹಿಂಡಿ ಹಾಕ್ತೀನಿ ನೋಡಿರಿ. ಪುಟಾಣಿ ಹಿಂಡಿ ಚಟ್ನಿನೂ ಕೊಟ್ಟಿರ್ತೀನಿ ರೀ. ಈ ದಿನಕ್ಕೆ ಥಂಡಿ ದಿನಕ್ಕೆ ಕಾವ್ರಿ, ಅಗಸಿ ಹಿಂಡಿ ಉಣ್ಬೇಕು ರೀ ಈ ದಿನಕ್ಕೆ. ಮೊಸರು ಸೇರ್ತದೆ ರೀ ಆಕೆಗೆ. ಅದು ಸ್ವಲ್ಪ ಅನ್ನ ಆಗಾನ ಮೊಸರು ಹಾಕೊಂಡು ಊಟ ಮಾಡಿಸ್ತೀನಿ ನೋಡಿರಿ. ಊಟ ಮಾಡಿಸಿ ಡಬ್ಬ ಕಟ್ತೀನಿ ರೀ. ಸ್ಕೂಲಿಗೆ ಹೋಗ್ತಾಳೆ ನನ್ನ ಮಗಳು. ನನ್ನ ಮಗಳು ಡಬ್ಬ ಕಟ್ಟಾಕತ್ತೀನಿ ನೋಡಿರಿ. ಆಕೆ ಮೊಸರು ಅಂದ್ರೆ ಭಾಳ ಇಷ್ಟ ಆಕೆಗೆ. ಒಂದು ಡಬ್ಬ ಮೊಸರು, ಆಕೆ ಅಗಸಿ ಹಿಂಡಿ, ಬಿಸಿ ಅನ್ನ ಅಂದರೂ ಭಾಳ ಇಷ್ಟ. ಬಿಸಿ ಬಿಸಿದು ಹಾಕಿ ಬಿಟ್ಬಿಡ್ತೀನಿ, ಆರಂಗಿಲ್ಲ ಅನ್ನೋದು.
ನೀರಿನ ಬಾಟ್ಲಿ ಅಂತ ತುಂಬ ಕೊಡ್ತೀನಿ ನೋಡಿರಿ. ನನ್ನ ಮಗಳು ತಯಾರಾಗತ್ತದ ಸ್ಕೂಲಿಗೆ. I am daughter, my best friend ಎರಡು. ಮಗಳು ಸಾಲಿಗೆ ಹೋದ್ಲು. ಈ ಡಬ್ಬ ಹಾಕಿ ಕಳಿಸ್ದೆ, ನಾಷ್ಟ ಮಾಡಿಸಿ. ನಮ್ಮ ಮನೆಯವರು ಹೋದರು. ಈಗ ಪರ್ಶಿ ಒರ್ಸೋದು ನೋಡಿರಿ. ಪರ್ಶಿ ಒರೆಸಿ ಜಳಕ ಮಾಡಿ ಪೂಜೆ ಮಾಡೋದ್ರಿ ದೇವ್ರದ್ದು. ಚಂತನ ಆತರಿ ಹೆಣ್ಮಕ್ಳಿಗೆ ಕೆಲಸ. ಅವು ಶಾಬಾದಿ ಪರ್ಶಿ ಇದ್ದು ರೀ, ತಿಂಗ್ಳಿಗೊಮ್ಮೆ ತೊಳ್ಕೊತಿದ್ದೆವು. ಇವು ಏನು ಪಾಲಿಸ್ ಪರ್ಶವ ದಿನ ಒರೆಸ್ಕೋಬೇಕೇ ರೀ. ಒಟ್ಟು ಸೂಸು ಮಣ ಮನೆಗೆ ಬರ್ತದೆ ನೋಡಿರಿ. ಸಾಕಾಗ್ಯದ ಒರೆಸೋದೇ ಒರೆಸೋದ್ರಿ. ಒರೆಸಿಲ್ಲ ಮರ್ಯಾದೆನೇ ಕಳೀತಾವ್ರಿ ಇವು ನಮ್ಮದು. ನನ್ನ ಮಗಳು ಮನ್ಯಾಗಿದ್ರೆ ಒರೆಸ್ತಾರೆ ಸೂಟ್ಯಾಗ. ಆಕೆ ಸಾಲು ಸೂಟಿ ಇಲ್ಲಲ್ಲ, ಸಂಡೆಕೊಮ್ಮೆ ಒರೆಸ್ತಾಳೆ. ಹ್ಞೂ ಸಣ್ಣ ಸಣ್ಣ ಅವ್ರಿಗೆ ಏನು ಹೇಳೋದೆಲ್ಲ ನಾವೇ ಮಾಡಬೇಕು. ಹೆಣ್ಮಕ್ಳು ಮನ್ಯಾಗಿದ್ದು ಏನು ಮಾಡ್ತಾರೆ ಅನ್ನಿಸ್ತದೆ. ಚಂತನ ಕೆಲಸ ಆಗ್ತದ್ರಪ್ಪ ಸೊಯ್ಪಿದ್ದವ್ರಿಗೆ. ಅವು ಮಾ ನಾವು ಮಾಡಿದ್ರೆ ನಮಗೆ ಚಂದ ರೀ, ಕೆಲಸ ನೀಟ್ ಆಗ್ತಾವೆ ಮನೆಯವ್ರು ಮಾಡಿದ್ರೆ. ನಾ ಜಳಕ ಮಾಡಿ ದೇವ್ರ ಪೂಜೆ ಮಾಡಬೇಕು. ಪೂಜೆ ಮಾಡಿ ಬಟ್ಟೆ ತೊಳಿಬೇಕು. ಗಂಡಸ್ರು ಮನ್ಯಾಗ ಏನು ಮಾಡ್ತಾರೆ ಅಂತ ಕೇಳ್ತಿರ್ತಾರೆ. ಇವೆಲ್ಲ ಗೊತ್ತಾಗಲ್ಲ ಗಂಡಸರಿಗೆ, ಮಾಡೋದೇ ಮಾಡೋದು. ನೋಡಿರಿ, ಸ್ನಾನ ಆಯಿತು. ಇನ್ನು ದೇವ್ರ ಪೂಜೆ ಮಾಡ್ಬೇಕ್ರಿ. ಮಂಗಳವಾರ ಇವತ್ತು. ಹೆಣ್ಮಕ್ಳಿಗೆ ಕೆಲಸ ಅಂದ್ರೆ ಕೆಲಸ ತನ ಬಿಡೋದಿರಲ್ಲ. ಇದಾಗ ನಾ ಹಳ್ಳ ಹಸನಾತಿರ್ತವೆ, ಬಟ್ಟೆ ತೊಳೆಯೋದಿರ್ತದೆ. ಹ್ಞೂ ಮನ್ಯಾಗ ಇರ್ತೇವೆ ಅಂದಟ್ಟಿಗೆ ಅಷ್ಟೇ ಖರೆ, ಕೆಲಸ ಭಾಳ ಆಗ್ತಾವೆ ನಮಗೂ ಹೌಸ್ ವೈಫ್ಗಳಿಗೆ. ಮನ್ಯಾಗ ಇರ್ತೀರಿ ಮಾಡ್ರಲ್ಲ, ನೀವೇನು ಮಾಡ್ತೀರಿ ಅಂತ ಕೇಳ್ತಾರೆ. ಮತ್ತು ಮನೆಯಿಂದ ಭಾಳ ದೊಡ್ಡದನ್ನ ಮನೆಗೆ ಕೆಲಸ ಮಾಡ್ತೈತೆ, ಇಟ್ಟೆಲ್ಲ ಕೆಲಸ ಆಗ್ತಿರ್ತಾರೆ. ದೇವ್ರ ಪೂಜೆ ವಜ್ಜತ್ ಹೇಳಕತ್ತಲಿಗೆ ನಾ ಒಟ್ಟಾಗಿ ಮಾತು ಹೇಳಕತ್ತೀನಿ ರೀ. ಹ್ಞೂ ಒಂದು ಕೆಲಸ ಎರಡು ಕೆಲಸ ರೀ ಹೆಣ್ಮಕ್ಳಿಗೆ. ಹ್ಞೂ ಮನೆ ಯಾರೇ ಇದ್ದರೆ ಮಾಡ್ತಾರೆ. ನಾವೆಲ್ಲ ಮೂರೇ ಮಂದಿ ಮಾಡಿದ್ರೆ ನಮ್ಮ ಮನೆಯವ್ರು ಮಾಡಿರ್ತಾರೆ, ಇಲ್ಕನು ಮಾಡೋದಿಲ್ಲ ಅವರು ಪೂಜೆ. ನಾನೇ ಮಾಡ್ಬೇಕು ರೀ. ಎಷ್ಟೊತ್ತಿದ್ರು ಪೂಜೆ ಮಾಡ್ತೀನಿ ರೀ. ಪೂಜೆ ಆಯ್ತು ನೋಡ್ರಿ ಈಗ.
ಪೂಜೆ ಆಯ್ತು ನೋಡ್ರಿ ಈಗ. ಇನ್ಮೇಲೆ ನನ್ನ ನಾಷ್ಟ ರೀ. ಬಟ್ಟೆ ತೊಳೆದು ಹಾಕಿದೆ ಈಗ. ಪೂಜೆಗ ನಾನು ನಾಷ್ಟ ಮಾಡೋಣ. ಏನು ಒಣಾಕ್ತೀನಿ ನೋಡ್ರಿ ಒಟ್ಟು ಇದು. ಹಿಂದೆ ಹಿತ್ತಲ್ದಾಗ ಇಲ್ಲೇನದಲ್ರಿ, ಈ ಹಗ್ಗದ ಮೇಲೆ ಹಾಕ್ತೀನಿ ನೋಡ್ರಿ. ತಣ್ಣ ಗಾಳಿ ಒಂದು ಭಾಳ ಅದ ರೀ. ಎಲ್ಲ ಇಲ್ಲೇ ಹಾಕಿಬಿಟ್ಟಿನಿ ಸ್ವಲ್ಪ ಬಟ್ಟೆ ಇವತ್ತು. ಇವತ್ತಿಂದ ಅರ್ಧ ಕೆಲಸ ಮುಗ್ದಂಗೆ ನೋಡ್ರಿ. ಇನ್ಮೇಲೆ ಮತ್ತೆ ಮಧ್ಯಾಹ್ನ ಊಟ, ಸಂಜೆ ಊಟ ಇವೆಲ್ಲ ಚಾಲು ಆಗ್ತಾವೆ ರೀ ಅಡುಗೆ. ನೋಡಿರಿ, ನಮ್ಮ ಊಟದೆಲ್ಲ ಆಯ್ತು. ಈಗ ನಮ್ಮದು ಫೋಟೋ ಸ್ಟುಡಿಯೋ ಇರೋದ್ರಿಂದ ಫೋಟೋ ಕಟ್ ಮಾಡ್ತೀನಿ ರೀ ನಾ. ಕಟ್ಟಿಂಗ್ ಮಾಡಿ ಹಾಕಿ ಮಾಡಿ ನಮ್ಮ ಮನೆಯವ್ರಿಗೆ ಕೊಟ್ಟಂದ್ರೆ ಅವ್ರು ಹಿಂದಿನ ಸೀನ್ ಕ್ರಿಯೇಟ್ ಮಾಡ್ತಾರೆ. ಪಟ್ ಪಟ್ ಬ್ಯಾಕ್ಗ್ರೌಂಡ್ ಹಾಕ್ಲಿಕ್ಕೆ ಈಜಿ ಆಗ್ತದೆ ರೀ. ನಮ್ಮ ಫೋಟೋ ಕಟ್ ಮಾಡಿ ಕೊಟ್ಟಂದ್ರೆ ನನ್ನ ಕೈಲಿ ಆದಷ್ಟು ಹೆಲ್ಪ್ ಮಾಡ್ತೀನಿ ರೀ ನಮ್ಮ ಮನೆಯವ್ರಿಗೆ.
ನಾ ಇವತ್ತು ಸ್ಯಾಂಡ್ವಿಚ್ ಮಾಡೋ ಮಷಿನ್ ತಂದೇನಿ ರೀ. ಮೊನ್ನೆ ನಮ್ಮ ಅಕ್ಕನ ಮಗ ಮಾಡ್ಲಿಕ್ಕೆ ಸೋಲಾಪುರಕ್ಕೆ ಹೋದಾಗ ಭಾಳ ಚಲೋ ಅನ್ಸಿದ್ದು ರೀ. ಆ ಮಷಿನ್ ಚಂದ ಅನಿಸ್ತು, ನಾನು ತೊಗೊಂಡೇನಿ ರೀ. ಪಾಟೀಲ್ ಪ್ಲಾನೆಟ್ಗೆ ಹೋಗಿ ರಿಲಯನ್ಸ್ ಒಳಗೆ ಪೂಜೆ ಮಾಡಾಕತ್ತೀನಿ ರೀ. ಅದಕ್ಕೆ ಪೂಜೆ ಮಾಡಿ ಸ್ಯಾಂಡ್ವಿಚ್ ಮಾಡ್ಕೊಂಡು ತಿಂತೇವೆ ರೀ. ಸಂಜೆಗೆ ಅದೇ ಊಟ. ಹಿಂಗ್ಯಾಕ? ಶಿವಾಯ ನಮಃ. ಏನೇ ಮಾಡಿದ್ರು ಭೀ, ನಾ ಏನೇ ತ- ಸಿಹಿ ಪದಾರ್ಥ ತಂದ್ರು ನೈವೇದ್ಯ ಹಿಡಿತೀನಿ ರೀ ದೇವರಿಗೆ. ನನ್ನ ಸ್ವಭಾವ ಅದು. ನಾವು ತಂದಿದ್ದೆ, ಸ್ವಂತ ತಂದಿದ್ದೆ ಆದ್ರೆ ನೈವೇದ್ಯ ಹಿಡಿದೇ ತಿನ್ನೋದು. ಏನೇ ವಸ್ತು ಸಿಹಿ ತಿಂಡಿ ತಂದ್ರೆ, ಇದು ಮಷಿನ್ ತಂದಿನಲ್ಲಿ ಪೂಜೆ ಮಾಡಿ ಮಾಡ್ತೀನಿ. ಸ್ಯಾಂಡ್ವಿಚ್ ತೋರಿಸ್ತೀನಿ. ಮಾಡಿ ನೋಡ್ರಿ ಸ್ಯಾಂಡ್ವಿಚ್. ಇದಾಗ ಒಂದು ತೆಗೆದೀನಿ. ಎಷ್ಟು ಕ್ರಿಸ್ಪಿ ಆಗ್ಯಾವ ನೋಡಿ. ಇವತ್ತಿನ ಲಾಗ್ ಇವತ್ತಿಗೆ ಎಂಡ್ ಮಾಡಿಬಿಡ್ತೀನಿ, ಮುಗಿಸ್ಬಿಡ್ತೀನಿ. ರಾತ್ರಿ ಇದೆ ತಿಂದು ಮಕ್ಕೊಂಡ್ಬಿಡ್ತೇವೆ. ಎಷ್ಟು ಚೆನ್ನಾಗಿ ಕ್ರಿಸ್ಪಿ ಆಗೋದು ನೋಡಿ. ಇಂಥ ಮಷಿನ್ ತೋರಿ ನೀವು ಮನೆ ಮಾಡಿರಿ. ಮಕ್ಕಳು ತಿಂತಾರೆ ಸಂಜೆ ಮುಂದೆ, ಸಾಯಂಕಾಲ ಅದು. ನಾ ರಾತ್ರಿ ಮಾಡೀನಿ. ಇವತ್ತಿಗೆ ಮುಗಿಸ್ತೀನಿ ರೀ ಇವತ್ತಿನ ಲಾಗ. ಮತ್ತು ನಾಳೆ ಹೇಳ್ತೀನಿ.